ಹಾರಾಟಕ್ಕೆ ಸಿದ್ಧ, ಶುರು ಆಗೇ ಹೋಯ್ತು ಹೊಸ ಯುದ್ಧ. ನೋಡಿ, ಮುಖ್ಯಮಂತ್ರಿ ಕುರ್ಚಿಯ ಪಟ್ಟದ ಪೈಪೋಟಿ ಇದೆಯಲ್ಲ, ಅದು ಈಗ ಬಹಿರಂಗವಾಗಿ ನಡೀತಾ ಇದೆ. ಆದರೆ ಅದಕ್ಕಿಂತ ಹೆಚ್ಚಿಗೆ ತೆರೆ ಹಿಂದೆ ನಡೀತಾ ಇದೆ. ಈಗ ಹೊಸ ಯುದ್ಧ ಕೂಡ ಆರಂಭ ಆಗಿದೆ ಅಂತ ಹೇಳಿದೆ ನಾನು. ನೋಡಿ, ಸಿದ್ದರಾಮಯ್ಯನವರು ಹೇಗಾದರೂ ಸರಿ, ಈಗ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅಂತಾರಲ್ಲ, ಆ ಗಾದೆಯನ್ನು ಭಾಳ ಚೆನ್ನಾಗಿ ನಂಬ್ಕೊಂಡಿದ್ದಾರೆ ಮತ್ತು ಅದೇ ಪ್ರಕಾರ ನಡೀತಾ ಇದ್ದಾರೆ. ಅದವರಿಗೆ ಅದೇ ರೀತಿ ವರ್ಕು ಆಗ್ತಾ ಇದೆ. ಈಗಲೂ ಬಹುಶಃ ಅಂಥದ್ದೇ ಒಂದು ತಂತ್ರಗಾರಿಕೆಯನ್ನು ಹೂಡಿದ್ದಾರೆ. ಈ ತಂತ್ರಗಾರಿಕೆ ಏನಾದರೂ ಅವ್ರು ಅಂದ್ಕೊಂಡ ಹಾಗೆ ಅನುಷ್ಠಾನ ಆಗಿದ್ದೇ ಆದರೆ 5 ವರ್ಷ ಅವ್ರನ್ನ ಯಾರೂ ಇಳಿಸೋಕ್ಕಾಗಲ್ಲ. ಹಾಗಂತೇಳಿ DK Shivakumar ಸುಮ್ಮನೆ ಕೂರಲ್ಲ, ಅವರು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ ಪ್ರತಿತಂತ್ರವನ್ನು. ಅದ್ಯಾವ ರೀತಿಯ ಪ್ರತಿತಂತ್ರ? ಅಸಲಿಗೆ CM ಮಾಡಿರೋ ಈ ತಂತ್ರ ಯಾವುದು? ಹಾರಾಟಕ್ಕೆ ಸಿದ್ಧ ಅಂದರೆ ಯಾವ ರೀತಿ? ಯಾವುದಿದು ಹೊಸ ಯುದ್ಧ? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಮುಖ್ಯಮಂತ್ರಿ ಪಟ್ಟದ ಪೈಪೋಟಿ ಒಂದು ಹಂತಕ್ಕೆ ತಾರಕಕ್ಕೆ ಹೋಯಿತು. ಆದರೆ ರಾಹುಲ್ ಗಾಂಧಿಯವರ ಭೇಟಿ ಸಾಧ್ಯ ಆಗದೆ ಯಾವುದು ತೀರ್ಮಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಎಲ್ಲೆಲ್ಲಿದೆಯೋ ಅಲ್ಲಲ್ಲೇ ನಿಂತಿತ್ತು. ಆದರೆ ಹಾಗಂತೇಳಿ ಅಲ್ಲಲ್ಲಿ ನಿಂತಿದೆ ಅಂತಲೇ ಇವರೇನು ಸುಮ್ಮನೆ ಕೈ ಕಟ್ಕೊಂಡು ಕೂತಿರಲ್ವಲ್ಲ. ಇವ್ರು ತಾವು ಏನು ಮಾಡಬೇಕು, ಏನೇನು ತಯಾರಿ ಮಾಡ್ಕೋಬೇಕು, ಏನೇನು ಪ್ಲಾನ್ ಮಾಡಬೇಕು, ತಂತ್ರ, ಪ್ರತಿತಂತ್ರ, ಕಾರ್ಯತಂತ್ರ ಎಲ್ಲ ತೆರೆ ಹಿಂದೆ ನಡೀತಾನೆ ಇರುತ್ತೆ. ಅನುಷ್ಠಾನ ಆದಾಗ ನಿಮ್ಮ ಕಣ್ಣೆದುರುಗಡೆ ಬರುತ್ತೆ. ಅದಕ್ಕೂ ಮೊದಲೇ ಹೇಳುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಅನುಷ್ಠಾನ ಆಗಿ ಕಣ್ಣೆದುರು ಬಂದಾಗ ಎಲ್ಲ ಮುಗ್ದೋಗಿರುತ್ತೆ. ಅದಕ್ಕೂ ಮೊದಲೇ ತೆರೆಯ ಹಿಂದೆ ಏನು ನಡೀತಾ ಇದೆ ನೋಡಿ. ಸಿದ್ದರಾಮಯ್ಯನವರಿಗೆ ತಮ್ಮ ವಿರುದ್ಧ ಎಲ್ಲ ಒಟ್ಟಾಗ್ತಾ ಇದ್ದಾರೆ ಅನ್ನೋದೊಂದು ಗೊತ್ತಾಗ್ತಾ ಇದೆ. ಹಾಗಾದರೂ ನನ್ನ ಕುರ್ಚಿಯಿಂದ ಕೆಳಗೆ ಇಳಿಸುವಂಥ ಪ್ರಯತ್ನ ನಡೀತಾ ಇದೆ, ಸ್ಪಷ್ಟವಾಗಿ ಗೊತ್ತಾಗಿದೆ ಅವರಿಗೆ. ಹಾಗಾದರೆ ಹೇಗೆ ಉಳಿಸ್ಕೊಳ್ಳೋದು, ಹೇಗೆ ತಳ್ತಾ ಹೋಗೋದು ಹೇಗೆ? ಅದಕ್ಕಾಗಿ ಈ ಪ್ಲಾನ್. ಏನು ಪ್ಲಾನು ನೋಡಿ, ಸಿದ್ದರಾಮಯ್ಯನವರ ಪ್ಲಾನ್ ಬರೀ ಒಂದು ಪ್ಲಾನ್ ಅಲ್ಲ, ಆ ಒಂದು ಪ್ಲಾನಲ್ಲೇ ಹಲವು ಪ್ಲಾನ್ ಇದೆ. ಮತ್ತು ಅದಕ್ಕೋಸ್ಕರ ಅವ್ರು SM Krishna ಅವ್ರ ಹೆಸರೇ ಮುಂದ್ಗಡೆ ಇಟ್ಟಿದ್ದಾರೆ. DK Shivakumar ಅವರು ಯಾರ ಗರಡಿಯಲ್ಲಿ ಪಳಗಿದ್ರೋ ಅವರ ಹೆಸರನ್ನೇ ಮುಂದಿಟ್ಟುಬಿಟ್ಟಿದ್ದಾರೆ. ಏನು, SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಕೆಲಸ ಮಾಡಿದರು. ಏನಪ್ಪ ಅಂದರೆ, ಅವರು ಜಿಲ್ಲಾ ಪ್ರವಾಸಗಳನ್ನ ಹಮ್ಮಿಕೊಂಡಿದ್ರು. ಪ್ರತಿ ಜಿಲ್ಲೆಗೂ ಹೋಗ್ತೀನಿ ಅಂತೇಳಿ, ಪ್ರತಿಯೊಂದು ಜಿಲ್ಲೆಗೂ ವಿಸಿಟ್ ಮಾಡ್ತೀನಿ ಅಂತೇಳಿ. ನೋಡಿ, ಸಿದ್ದರಾಮಯ್ಯನವರ ಯಶಸ್ಸಿನಲ್ಲೂ ಕೂಡ ಅವರ ಪ್ರವಾಸ ಇದೆಯಲ್ಲ, ಬಹಳ ದೊಡ್ಡ ಪಾತ್ರವನ್ನು ವಹಿಸಿದೆ. ಅವರು ಗೆದ್ದಾಗಿರ್ಬೋದು, ಸೋತಾಗಿರ್ಬೋದು, ಹಳ್ಳಿ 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 ಸುತ್ತಿನೇ ಮಾಸ್ ಲೀಡರ್ ಆಗೋದು. ಸುಮ್ಮನೆ ಯಾರು ಮಾಸ್ ಲೀಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೆ ನೀವು ದೇವೇಗೌಡರನ್ನು ತಗೊಳ್ಳಿ, ಯಡಿಯೂರಪ್ಪನವ್ರನ್ನ ತಗೊಳ್ಳಿ, ಸಿದ್ದರಾಮಯ್ಯನವ್ರನ್ನ ತಗೊಳ್ಳಿ, ಇವರೆಲ್ಲರಿಗೂ ಮಾಸ್ ಅಪೀಲ್ ಬಂದಿದ್ದೆ ಅವರು ಕಾಲಿಗೆ ಚಕ್ರ ಕಟ್ಕೊಂಡ ಹಾಗೆ ಇಡೀ ರಾಜ್ಯ ಸುತ್ತಿದ್ರಿಂದ.
ರಾಜ್ಯದ ಹಳ್ಳಿ ಹಳ್ಳಿ ಸುತ್ತಾಡಿ ಪ್ರವಾಸಗಳು, ಒಬ್ಬ ನಾಯಕನ ರೂಪಿಸೋದೇ ಅದು. ಈಗ ಸಿದ್ದರಾಮಯ್ಯನವರಿಗೆ ಈ ಕಾಲಘಟ್ಟದಲ್ಲಿ ಅಂಥದ್ದೊಂದು ಪ್ರವಾಸ ಅಗತ್ಯ ಇದೆ ಅಂತ ಅನಿಸಿದೆ. ಸೊ ಆ ಪ್ರವಾಸದ ಭಾಗವಾಗಿ ಹೆಂಗಿರುತ್ತೆ ನೋಡಿ ಅವರ ತಂತ್ರಗಳು, ಪ್ಲಾನ್ಗಳನ್ನ ಹೇಳ್ತಾ ಹೋಗ್ತೀನಿ. ಆ ಪ್ರವಾಸದ ಭಾಗವಾಗಿ ಅವ್ರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಅವರು ಪ್ರವಾಸ ಅಂದರೆ ಎಲ್ಲೋ ಜಿಲ್ಲಾ ಕೇಂದ್ರಕ್ಕೆ ಹೋಗೋದು, ಒಂದು ಸಮಾವೇಶ, ಭಾಷಣ ಮಾಡೋದು, ಬರೋದು, ನೋ. ಮೊನ್ನೆ ಮೈಸೂರಲ್ಲಿ ಆಯ್ತಲ್ಲ, ಆ ರೀತಿ ಅಲ್ಲ. ಅವರದ್ದೇ ಯಾವ ರೀತಿ ಪ್ಲಾನ್ ಇದೆ ಅಂದರೆ ಒಂದೊಂದು ಹೋಬಳಿ ಲೆವೆಲ್ಗೂ ಟಚ್ ಮಾಡಬೇಕು. ಅದರಲ್ಲೂ ಪ್ರಮುಖವಾಗಿ ಯಾವೆಲ್ಲ ಹೈವೇ ಅಕ್ಕಪಕ್ಕ ಇರುವಂಥ ಎಲ್ಲ ಊರುಗಳನ್ನು ಟಚ್ ಮಾಡಬೇಕು ಅನ್ನೋ ಪ್ಲಾನಿಗೆ ಬಂದಿದ್ದಾರೆ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಎಲ್ಲೆಲ್ಲಿ ರೀಚ್ ಆಗ್ಬೋದು ಮತ್ತು ಯಾವ್ಯಾವ ಸ್ಥಳಗಳಿಗೆ ರೀಚ್ ಆಗಬೇಕಾದಂಥ ಅನಿವಾರ್ಯತೆ ಇದೆ ಅನ್ನೋದನ್ನು ನೋಡ್ತಾ ಇದ್ದಾರೆ. ಅದಕ್ಕೂ ಮೊದಲು ಅವ್ರು ಏನು ಮಾಡಿದ್ದಾರೆ, ಅವ್ರದ್ದೇ ಆದ ಕೆಲವು ಸಂಘಟನೆಗಳಿದೆ, ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಅಹಿಂದ ಸಂಘಟನೆ ಇದೆ, ಹಾಗೆ ಅತಿ ಹಿಂದುಳಿದ ವರ್ಗಗಳ ಒಕ್ಕೂಟ ಅಂತ ಒಂದು ಮಾಡಿದ್ದಾರೆ, ರಾಮಚಂದ್ರಪ್ಪನವರಿದ್ದಾರಲ್ಲ ಅದು. ಸೊ ಇವರಿಗೆಲ್ಲ ನೋಡಿ, ಈ ರೀತಿ ನಾನು ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನೀವು ಸ್ಥಳೀಯವಾಗಿ ಸಂಘಟನೆಯನ್ನು ರೆಡಿ ಮಾಡ್ಕೊಳ್ಳಿ. ಅಂದರೆ ಸಿದ್ದರಾಮೋತ್ಸವ ಮಾಡಿದ್ರು ದಾವಣಗೆರೆಯಲ್ಲಿ, ನೀವು ನೋಡಿದಿರಿ, ಏನು ಜನ, ಏನದು ನಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ನಡೆದೋಯ್ತದು. ಅದಾದ ನಂತರ ಯಾವುದು ಇವತ್ತಿನವರೆಗೂ ಆ ರೀತಿಯ ಸಮಾವೇಶ ನಡೆದಿಲ್ಲ. ಅಂತಹ ಜನ ಸಾಗರ ಅಲ್ಲಿ ಸೇರಿದ್ದು. ಹಾಗೆ ಸೇರಬೇಕಿದ್ರೆ ಈ ಸಂಘಟನೆಗಳೆಲ್ಲ ಹಿನ್ನೆಲೆ ನಿಂತು ಕೆಲಸ ಮಾಡಿದ್ವು, ವರ್ಷಗಳಿಂದ ಕೆಲಸ ನಡೆದಿತ್ತು. ಈಗ ಅದೇ ರೀತಿಯ ಪ್ಲಾನ್ನ ಮಾಡ್ತಾ ಇದ್ದಾರೆ. ಒಂದೇ ಸಮಾವೇಶದಲ್ಲಿ ಲಕ್ಷಾಂತರ ಜನರನ್ನು ಸೇರಿಸೋದಲ್ಲ, ಒಂದೊಂದು ಊರಿಗೆ ಹೋದಾಗಲೂ ಅಲ್ಲಿ ಜನಸಾಗರ ಕಾಣಿಸ್ಬೇಕು. ಕನಿಷ್ಠ ಒಂದು ಕಡೆ ನಾವು ಬರ್ತೀನಿ ಅಂದರೆ 10,000 ಜನರನ್ನ ಸೇರಿಸಬೇಕು ಅನ್ನೋ ಟಾಸ್ಕ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. 10-10 ಸಾವಿರ ಜನ ಒಂದೊಂದು ಕಡೆ ಸೇರ್ಬೇಕಪ್ಪ, ಎಲ್ಲಿ 10,000 ಜನ ಸೇರಿಸ್ತೀರೋ ಅಲ್ಲಿಗೆ ನಾನು ಬರ್ತೀನಿ ಅಂತ. ನೋಡಿ, ಮತ್ತೆ ಏನು ಮಾಡಿದ್ದಾರೆ, ಈಗ ಶಾಸಕರ ಸಭೆ ತಗೊಂಡಿದ್ರು ಅವ್ರು 3 ದಿನದಿಂದ. ಯಾವಾಗ ಸುರ್ಜೇವಾಲಾ ಬಂದು MLAಗಳು ಮೀಟಿಂಗ್ ಮಾಡೋದ್ರು ನೋಡಿ, ತಂತ್ರಗಳ ಭಾಗಗಳು ಇವೆಲ್ಲವೂ ಕೂಡ ಹೇಗಿರುತ್ತೆ ನೋಡಿ, ಹಂತ ಹಂತವಾಗಿ ತಂತ್ರಗಳು. ಆ ಶಾಸಕರ ಸಭೆಯಲ್ಲಿ ಏನು ಮಾಡಿದ್ರು, ಅವರಿಗೆಲ್ಲ ಆಫರ್ ಕೊಟ್ಟರು, ನೋಡಪ್ಪ ನೀವು ನಿಮ್ಮ ಕ್ಷೇತ್ರದಲ್ಲಿ ಎಲ್ಲಿ 10,000 ಜನರನ್ನು ಸೇರಿಸ್ತೀರೋ ಅಲ್ಲಿಗೆ ನಾನು ಬರ್ತೀನಿ ಅಂತೇಳಿ. ಅಯ್ಯೋ ಬನ್ನಿ ಸಾರ್ ಅಂತೇಳಿ ಅವ್ರಿಗೆ ಇವ್ರು ಬಂದರೆ ಸಾಕು. ಯಾಕಂದರೆ ಒಂದು ಅಡ್ವಾಂಟೇಜ್ ಇದೆ, ಹೇಳ್ತೀನಿ ಕೇಳಿ. ಈ ಸಿದ್ದರಾಮಯ್ಯ, ಯಡಿಯೂರಪ್ಪ, ದೇವೇಗೌಡರು ಇವರಿಗೆಲ್ಲ, ಕುಮಾರಸ್ವಾಮಿ ಇವರಿಗೆಲ್ಲ ಅಡ್ವಾಂಟೇಜ್ ಏನಂದರೆ, ಆ ಹೆಸರಿಗೆ ಭಾಳ ದುಡ್ಡು ಖರ್ಚು ಮಾಡೋದು ಬೇಡ, ಆ ಹೆಸರಿಗೆ ಒಂದಷ್ಟು ಜನ ಬಂದ್ಬಿಡ್ತಾರೆ. That is what mass appeal. ಬೇರೆ ಯಾರನ್ನಾದರೂ ಈಗ ಒಂದು ಸಮಾವೇಶ ಮಾಡಬೇಕು ಅಂದರೆ ಇಂಥ ಲೀಡರ್ಗಳಿಲ್ಲ ಅಂದರೆ ದುಡ್ಡು ಕೊಟ್ಟು ಜನರನ್ನ ಕರೆಸ್ಬೇಕು. ಆದರೆ ಇವರಿದ್ದರೆ ಒಂದು 50% ಜನ ವಾಲಂಟ್ರಿ ಬಂದ್ಬಿಡ್ತಾರೆ. ಅದೊಂದು ಅನುಕೂಲ, ಬನ್ನಿ ಸಾರ್ ಅಂತ ಅವರು ಕೂಡ ಕರೆದಿದ್ದಾರೆ. ಈಗ ಅದನ್ನೇ ಹೇಳ್ತಿದ್ದಾರೆ ಹೈಕಮಾಂಡ್ ಹತ್ರ ಹೋಗಿ. ಈಗ ಡೆಲ್ಲಿಗೆ ಹೋಗ್ತಾ ಇದ್ದಾರಲ್ಲ, ಡೆಲ್ಲಿಯಲ್ಲಿ ರಾಹುಲ್ ಗಾಂಧಿ ಅವ್ರ ಮುಂದೆ ನಾ ಶಾಸಕರ ಸಭೆಯನ್ನೆಲ್ಲ ಮಾಡಿದೆ, ಶಾಸಕರೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಬನ್ನಿ ಅಂತ. ಆ ಕಾರಣಕ್ಕಾಗಿ ಈ ರೀತಿಯ ಜಿಲ್ಲಾ ಪ್ರವಾಸವನ್ನು ಪ್ಲಾನ್ ಮಾಡಿದ್ದೇನೆ, ನಾನು ಜಿಲ್ಲಾ ಪ್ರವಾಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಲ್ಲೋಗಿ ಪರ್ಮಿಷನ್ ಕೊಡಿ ಅಂತ ಕೇಳೋ ಸೀನೆಲ್ಲ ಇರಲ್ಲ.
siddaramaiah ಈಗ ಮಾಡ್ತಾ ಇದ್ದೀನಿ ಅಂತಾರೆ. ಅದಾದಮೇಲೆ ಅವರು ಸರಿ ಮಾಡಿ ಅಂತನೋ ಅಥವಾ ಈಗ ಬೇಡ ಅಂತನೋ, ಮಾಡಬೇಡಿ ಅಂತ ಅವರು ಹೇಳಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ಅಂತನೋ, ಈ ರೀತಿ ಏನು ನಡೆಯುತ್ತೆ ನೋಡಬೇಕದು. ಅದನ್ನು ಆಧರಿಸಿ ಮುಂದಿನ ಸ್ಟ್ರಾಟಜಿಗಳು ರೂಪುಗೊಳ್ಳುತ್ತೆ. ಆದರೆ ಸಿದ್ದರಾಮಯ್ಯನವರೀಗ ಈ ರೀತಿಯ ಒಂದು ಪ್ರವಾಸದ ಟೂರ್ ಪ್ಲಾನ್ ಅಂತೂ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ DK Shivakumar ಅವ್ರ ತಂತ್ರ ಏನು? DK Shivakumar ಅವರೀಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಎಲ್ರಿಗೂ ಹೇಳೋದು ಒಂದೇ ಮಾತು, ಮೊದಲು ಅವ್ರು ನಿಲ್ಲಿಸ್ಬಿಡೋಣ, ನೀವು ಆಗ್ತಿರೋ, ನಾನು ಆಗ್ತೀನೋ, ಪರಮೇಶ್ವರ್ ಆಗ್ತಾರೋ, ಮತ್ತೊಬ್ರು ಆಗ್ತಾರೋ, ಅದು ಆಮೇಲಿನ ಕತೆ ಅಲ್ವಾ. ಮೊದಲು ಅವ್ರು ಇಳಿದ್ರೆ ತಾನೇ ಉಳಿದ ಚರ್ಚೆಗಳೆಲ್ಲ. ನೀವಾದರೂ ನನಗೇನು ಬೇಜಾರಿಲ್ಲ, ಆದರೆ ಮೊದಲು ಅವ್ರು ನಿಲ್ಲಿಸೋಣ, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನಿಮ್ಮ ಪ್ರಯತ್ನ ನೀವು ಮಾಡಿ ಅಂತಾರೆ. ಅವ್ರಿಗೆ ಹೆಂಗಾದರೂ ಸರಿ, ತಾನು CM ಆಗಬೇಕಿದ್ರೆ ಮೊದಲು ಸಿದ್ದರಾಮಯ್ಯವ್ರು ಕೆಳಗಿಳಬೇಕು, ಕೆಳಗಿಳಿದ್ರೆ ತಾನೇ, ಕುರ್ಚಿ ಖಾಲಿ ಆದರೆ ತಾನೇ ಆ ಚರ್ಚೆ. ಮೊದಲು ಅವ್ರನ್ನ ಕೆಳಗಿಳಿಸೋಣ, ಇದು 1 ಪಾಯಿಂಟ್ ಅಜೆಂಡಾ DK Shivakumar ಅವ್ರದ್ದು. ಅವ್ರು ಕೆಳಗಿಳಿದ ನಂತರ ಅವ್ರಿಗೆ ಒಂದು ನಂಬಿಕೆ ಏನಪ್ಪ ಅಂದರೆ, ಸೀನಿಯಾರಿಟಿ ನಂದೇ, ನಾನೇ KPCC ಅಧ್ಯಕ್ಷ, ನನ್ನ ನೇತೃತ್ವದಲ್ಲಿ ಈ ಬಾರಿ ಚುನಾವಣೆ ಆಗಿರೋದು. ಪರಮೇಶ್ವರ್ ಹೇಳ್ಬೋದು 2013ರಲ್ಲಿ ನಾನು ಅಧ್ಯಕ್ಷನಾಗಿ ಗೆದ್ದಿದ್ದೆ ಅಂತೇಳಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳೇ ಬಿಟ್ರಲ್ಲ ಮೊನ್ನೆ, 99ನೇ ಇಸ್ವಿಯಲ್ಲಿ ಚುನಾವಣೆಗೆ 4 ತಿಂಗಳಿದ್ದಾಗ ಬಂದರು SM Krishna ಅಧ್ಯಕ್ಷರಾದರು, ಅವರೇ ಮುಖ್ಯಮಂತ್ರಿ ಆಗಿಬಿಟ್ರು. 5 ವರ್ಷ ನಾನು CLP leader ಆಗಿ ಕಷ್ಟಪಟ್ಟೆ, ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡ್ತು, ನನಗೆ ತಪ್ಪೋಯ್ತು ಮುಖ್ಯಮಂತ್ರಿ ಆಗೋ ಚಾನ್ಸು. ಯಾಕೆ ಹೇಳ್ತಾರೆ? ಅವ್ರಿಗೆ ಆಸೆ ಇಲ್ಲದೆ ಹೇಳ್ತಾರಾ? ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಇಚ್ಛೆ ಇಲ್ಲದೆ ಹೇಳ್ತಾರ? ಅವರು ಕಾಯ್ತಾ ಇದ್ದಾರೆ, ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ, ಬಂದು ಕೂತ್ಕೋಬೋದೇನೋ ಮೂರನೇ ಅವನಾಗಿ ಅನ್ನುವಂಥ ನಿರೀಕ್ಷೆಯಲ್ಲಿ ಅವರು ಇದ್ದಾರೆ, ಪ್ರಯತ್ನದಲ್ಲೂ ಇದ್ದಾರೆ. ಇದೊಂದು ಕಡೆ ಕಾಲಘಟ್ಟದಲ್ಲಿ ನನಗೊಂದು ಅವಕಾಶ ಕೊಡಿ ಅಂತ ಕೇಳಬಹುದು ರಾಹುಲ್ ಗಾಂಧಿ ಅವರಿಗೆ, ಅವ್ರು ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಆ ಆಸೆಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಅದೇನೇ ಆಗಲಿ, DK Shivakumar ಅವರಿಗೆ ಅವ್ರು ಆಗ್ತಾರೋ, ನಾನು ಆಗ್ತಾನೋ, ಮತ್ತೊಬ್ಬ ಆಗ್ತಾನೋ, ಅದು ಆಮೇಲಿನ ಪ್ರಶ್ನೆ ಅಲ್ವಾ. ಆವಾಗ ನಾ ಏನು ಫೈಟ್ ಮಾಡಬೇಕೋ ಮಾಡ್ತೀನಿ. ಇವತ್ತಿಗೆ ಲೆಕ್ಕ ಹಾಕಿದ್ರೆ ಅವರೆಲ್ಲರಿಗಿಂತ ಶಾಸಕರ ಸಂಖ್ಯೆ ನನ್ನ ಜೊತೆ ಜಾಸ್ತಿ ಇದೆ. ಸಿದ್ದರಾಮಯ್ಯನವ್ರು ಬಿಟ್ಟರೆ, ಅವ್ರು ಹೇಳೋದು ಸಿದ್ದರಾಮಯ್ಯನವ್ರನ್ನ ಬಿಟ್ಟರೆ ಸೆಕೆಂಡ್ ಪೊಸಿಷನ್ಲಿ ನಾನಿದ್ದೀನಿ MLAಗಳ ನಂಬರ್ಸ್ನ ಲೆಕ್ಕ ತೆಗೆದುಕೊಂಡ್ರೆ. ಖರ್ಗೆ ಅವರಿಗೂ ಇಲ್ಲ ಅಥವಾ ಪರಮೇಶ್ವರ್ ಅವ್ರಿಗೂ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಸೊ ಹೀಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಅದೆಲ್ಲ ಯಾವುದು ಬೇಡ, ಈಗ ಮೊದಲು ಮುಖ್ಯಮಂತ್ರಿ ಬದಲಾವಣೆ, ನಾಯಕತ್ವ ಬದಲಾವಣೆ ವಿಚಾರವಾಗಿ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಕೇಳೋಣ ಬನ್ನಿ ಅಂತ ಅವ್ರು ರೆಡಿಯಾಗಿದ್ದಾರೆ. ಅವರು ಅದನ್ನು ಪ್ರಸ್ತಾವ ಕೂಡ ಮಾಡ್ತಾರೆ. ಆದರೆ ಸದ್ಯಕ್ಕೇನೂ ಆಗಲ್ಲ. ಯಾಕೆ DK Shivakumar ಅವರು ಈಗ ಪ್ರಪೋಸಲ್ ಕೊಟ್ಟರು ಏನಾಗಲ್ಲ ಅಂತೇಳಿ ಸಿದ್ದರಾಮಯ್ಯ ಗೊತ್ತಿರೋದ್ರಿಂದಲೇ ಅವ್ರು ಜಿಲ್ಲಾ ಪ್ರವಾಸ ಮಾಡ್ತಿರೋದು. ಯಾಕಂದರೆ ಬಿಹಾರ್ ಎಲೆಕ್ಷನ್ ಇದೆ, ಬಿಹಾರದಲ್ಲಿ 63% ಹಿಂದುಳಿದ ವರ್ಗಗಳ ಮತ ಇದೆ. ಹಿಂದುಳಿದ ವರ್ಗ ಮತ್ತು ಅತಿ ಹಿಂದುಳಿದ ವರ್ಗ ಲೆಕ್ಕ ಹಾಕಿದ್ರೆ 63% ವೋಟರ್ಸ್. ಈಗ ಸಿದ್ದರಾಮಯ್ಯವರಿಗೆ ಯಾವ ಹರ್ಡಲ್ಲೂ ಎದುರಾಗಲ್ಲ. ಹೀಗಾಗಿ ಆ ಬಿಹಾರದ ಚುನಾವಣೆ ಒಳಗಾಗಿ ನಾನು ಯಾವ್ಯಾವ ರೀತಿ ಗಟ್ಟಿ ಮಾಡ್ಕೋಬೇಕು ಅದೆಲ್ಲ ಗಟ್ಟಿ ಮಾಡ್ಕೋಬೇಕು ಅಂತಲೇ ಈ ತಂತ್ರವನ್ನು ಮಾಡಿದ್ದಾರೆ. ರಾಜ್ಯ ಪ್ರವಾಸಕ್ಕೆ ಹೊರಡ್ತಾ ಇದ್ದಾರೆ. ಬ್ರೇಕ್ ಹಾಕ್ಲಿಕ್ಕೂ ಆಗಲ್ಲ. ಆ ಕಡೆ ಅವರೆಲ್ಲ ಏನೇ ಪ್ರಯತ್ನ ಮಾಡಿದ್ರು ಬಿಹಾರ ಎಲೆಕ್ಷನ್ ಆದಮೇಲೆ, ಅದಾದಮೇಲೆ ಆವಾಗ ನೋಡ್ಕೊಳ್ಳೋಣ, ಇವಾಗ ಏನೇನು ಬೇಕು ಎಲ್ಲ ಶಸ್ತ್ರಸಜ್ಜಿತನಾಗೋಣ ಅಂಥೇಳಿ ಸಿದ್ದರಾಮಯ್ಯನವರು ಈಗ ಹಾರಾಟಕ್ಕೆ ಸಿದ್ಧರಾಗಿದ್ದಾರೆ. ಅದೇ ಕಾರಣಕ್ಕಾಗಿ ಈ ಹೊಸ ಯುದ್ಧ ಶುರು ಆಗಿದೆ. ಈ ಯುದ್ಧದಲ್ಲಿ ಗೆಲ್ಲೋದ್ಯಾರು?
ಸಿದ್ದರಾಮಯ್ಯನವರು ತಾವು ಮಾಡಿರುವ ತಂತ್ರಗಾರಿಕೆಯಂತೆಯೇ ಗೆಲ್ತಾರಾ ಅಥವಾ ತೆರೆಯ ಹಿಂದೆ ಎಲ್ಲ ಒಟ್ಟಾಗಿ ಯುದ್ಧ ಮಾಡುವ ಪ್ಲಾನ್ನಲ್ಲಿದ್ದಾರಲ್ಲ ಅವರೆಲ್ಲ ನಿಜಕ್ಕೂ ಒಗ್ಗೂಡಿ ಬರಲಿಕ್ಕೆ ಸಾಧ್ಯವಾ, ಅಥವಾ ನಾನಾಗಬೇಕು ನಾನಾಗಬೇಕು ಅಂತೇಳಿ ಅವರಲ್ಲಿ ಒಗ್ಗಟ್ಟು ಮೂಡದೆ ಸೋಲ್ತಾರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.